ಎಲ್ಲರಿಗೂ ನಮಸ್ಕಾರ. Manu kannadathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಅಂಗನವಾಡಿಯಲ್ಲಿ ಕೊಡುವಂತಹ ಪುಷ್ಟಿ ಪೌಡರ್ನ ಬಳಸ್ಕೊಂಡು ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಎರಡು ಲೋಟ ಆಗುವಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಪುಷ್ಟಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರನ್ನ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೀರನ್ನ ಆದಷ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಂಡಿಲ್ಲ ಅಂತಂದರೆ ರೊಟ್ಟಿ ಹಿಟ್ಟು ನಮಗೆ ರೊಟ್ಟಿನ ತೊಟ್ಟುವಷ್ಟು ಹದ ಬರೋದಿಲ್ಲ, ತೆಗೆದಾಕಬೇಕಾದ್ರೆ ಕಿತ್ತೋಗುತ್ತೆ. ಆದ್ದರಿಂದ ನೀರನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀರು ಚೆನ್ನಾಗಿ ಕುದ್ದಾದ ಮೇಲೆ ನಾನು ಸ್ವಲ್ಪ ನೀರನ್ನ ಸಪ್ರೇಟಾಗಿ ತೆಗೆದಿಟ್ಕೋತಾ ಇದ್ದೀನಿ ನೋಡಿ. ಯಾಕಂತಂದರೆ ಸಪ್ರೇಟಾಗಿ ನಾವು ತೆಗೆದಿಟ್ಕೊ ಅಷ್ಟು ನೀರಿಗೆ ಪೌಡ್ರನ್ನ ಹಾಕಿಬಿಟ್ರೆ ಆ ಹಿಟ್ಟು ಏನಾದರೂ ತೆಳುವಾಯಿತು ಅಂದರೆ ಮತ್ತೆ ಅದಕ್ಕೆ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಅದರಿಂದ ಸ್ವಲ್ಪ ನೀರನ್ನ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೋಬೋದು. ಇಲ್ಲ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಮತ್ತೆ ಅದೇ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಮೂರು ಬಟ್ಲಾಗುವಷ್ಟು ನಾನು ಪುಷ್ಟಿ ಪೌಡರ್ನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಮಾಡ್ತೀರಾ ನೀವು ಅನ್ನೋದನ್ನು ನೋಡಿಕೊಂಡು ಕ್ವಾಂಟಿಟಿನ ಹಾಕ್ಕೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ. ನೀವು ಅದಕ್ಕೆ ಕ್ಯಾರೆಟು, ಗೆಡ್ಡೆಕೋಸು, ಮೂಲಂಗಿ, ಅದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲದನ್ನು ಸಣ್ಣದಾಗಿ ತುರಿದು ಮತ್ತು ಹೆಚ್ಚಿ ಹಾಕೋದ್ರಿಂದ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗುತ್ತೆ. ಯಾವ ಮಕ್ಕಳೆಲ್ಲ ತರಕಾರಿ ಮತ್ತು ಸೊಪ್ಪನ್ನ ತಿನ್ನಲ್ಲ, ಈ ಥರ ಮಾಡಿಕೊಟ್ಟಾಗ ಡೆಫಿನೆಟ್ಲಿ ತಿಂದೇ ತಿಂತಾರೆ. ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಳಿಗೂ ಟೇಸ್ಟ್ ಇಷ್ಟ ಆಗುತ್ತೆ. ನಾನು ಕ್ಯಾರೆಟ್ ಏನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ಬರೀ ಈರುಳ್ಳಿನ ಇಲ್ಲಿ ಬಳಸಿದ್ದೀನಿ. ಆದಷ್ಟು ಚಿಕ್ಕ ಮಕ್ಕಳಿರೋ ಮನೇಲೆಲ್ಲ ಅಂಗನವಾಡಿಯಿಂದ ಪುಷ್ಟಿ ಪೌಡರ್ನ ಕೊಟ್ಟೇ ಕೊಡ್ತಾರೆ. ಅದು ಹೊರ್ಗಡೆ ಇರೋ ಫುಡ್ಡೆಲ್ಲ ಕೊಡೋದಕ್ಕಿಂತ ಈ ಥರ ಮನೇಲಿ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಇಲ್ಲಿ ನನಗೆ ಹಿಟ್ಟು ಸ್ವಲ್ಪ ತೆಳುವು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ನೀವು ನೋಡಿಕೊಂಡು ಬೇಕು ಅಂತ ಅನಿಸಿದ್ರೆ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಥರ ಏನಾದರೂ ತೆಳುವಾಯಿತು ಅಂತ ಅನ್ನಿಸ್ದಾಗ ಹಾಕ್ಕೊಂಡು ಈ ಅದಕ್ಕೆ ಹಿಟ್ಟನ್ನ ಕಲಿಸ್ಕೊಳ್ಳಿ. ತೀರಾ ತೆಳುವಾದ್ರೂ ರೊಟ್ಟಿ ನಮಗೆ ತೊಟ್ಟೋದಕ್ಕೆ ಬರೋದಿಲ್ಲ, ಇಲ್ಲ ಗಟ್ಟಿ ಆಯಿತು ಅಂತಂದ್ರೂ ಒಡೊಡುಕ್ಲ ಥರ ಆಗುತ್ತೆ, ರೊಟ್ಟಿ ಚೆನ್ನಾಗೋದಿಲ್ಲ. ನೋಡಿ, ನಾನಿವಾಗ ತೊಟ್ಟಿ ಹೆಂಚ್ ಮೇಲೆ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಒಂದೆರಡು ರೊಟ್ಟಿ ಈ ಥರ ಸೈಡಲ್ಲಿ ತೆಗೆದಾಕ್ಬೇಕಾದ್ರೆ ಕಿತ್ತೋಗುತ್ತೆ, ಲಾಸ್ಟಲ್ಲಿ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಚೆನ್ನಾಗಿ ಬಂದಿರೋದನ್ನು ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನಾವು ಅಕ್ಕಿ ರೊಟ್ಟಿಗೆಲ್ಲ ಹೇಗೆ ನೀರನ್ನ ಸರವ್ಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊತೀವೋ ಅದೇ ಥರ ಈ ರೊಟ್ಟಿಗೂ ನೀರನ್ನ ಸರವ್ಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ರೊಟ್ಟಿ ಬೆಂದಿಲ್ಲ ಅಂತಂದರೆ ಹಸಸಗ್ಲ ಥರ ಆಗುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ, ಮಕ್ಕಳಿಗೆ ಹೊಟ್ಟೆ ನೋವು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಬೆಂದಿದೆಯಾ ನೋಡಿ ಮಕ್ಕಳಿಗೆ ಕೊಡಿ. ನೋಡಿ, ನಾನಿವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲಿ ನಿಮಗೆ ಕಾಂಬಿನೇಷನ್ನಾಗಿ ಚಟ್ನಿ, ಪಲ್ಯ, ಇಲ್ಲ ಕಾಳುಗೊಜ್ಜು, ಸಾಂಬಾರು ಈ ಥರದ್ದು ಯಾವ ಥರದ್ದು ಬೇಕಾದ್ರೂ ಮಾಡ್ಕೋಬೋದು ಮನೆಯವರೆಲ್ಲ ತಿನ್ನೋದಾದರೆ. ಇಲ್ಲ ನಾವೇನೂ ಮಾಡಲ್ಲ, ಮಕ್ಳಿಗೆ ಮಾತ್ರ ಕೊಡ್ತೀವಿ ಅನ್ನೋದಾದರೆ ತರಕಾರಿ ಎಲ್ಲ ಹಾಕಿರೋದ್ರಿಂದ, ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಕಾಂಬಿನೇಷನಾಗಿ ಏನೂ ಬೇಡ, ಹಾಗೆ ತಿನ್ಬೋದು ಅಂತ ಅನಿಸುತ್ತೆ. ಮಕ್ಕಳೇನಾದರೂ ಕೇಳ್ತು ಅಂತಂದರೆ ಈ ಥರ ಏನಾದ್ರೂ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಪುಷ್ಟಿ ಪೌಡರ್ನ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.